ಸಿನಿಮಾ ಒಂದು ಸಣ್ಣ ರೆಕಗ್ನಿಷನ್ನು, ಒಂದು ಸಂತೋಷ, ಆತ್ಮತೃಪ್ತಿ. ಇಷ್ಟು ಬಿಟ್ಟರೆ ಸಿನಿಮಾ ನನಗೆ ಅಗಾಧವಾಗಿ ಇನ್ನೂ ಏನೂ ಕೊಟ್ಟಿಲ್ಲ.
ಇಷ್ಟು ವರ್ಷ ಸೀರಿಯಲ್ಗಳಲ್ಲಿ ವಿಲನ್ ಕ್ಯಾರೆಕ್ಟರ್ಗಳನ್ನೇ ಮಾಡ್ಕೊಂಬಂದಿದ್ದೆ. ಸೊ ಅಲ್ಲಿಗಿಂತ ಈ ಒಂದು ಸಿನಿಮಾ ನನ್ಗೆ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ.
ಅಂದರೆ ವಿಶ್ವಾಸದಲ್ಲಿ 100% ಇರಬೇಕಂತೆ. 99.99% ಇದ್ರೆ ಅದು ವಿಶ್ವಾಸ ಅಲ್ಲ. ಆ ಒಂದು 0.01% ಅನುಮಾನ ಇದೆಯಲ್ಲ, ಅದು ಸೋಲಿನ ಮೊದಲನೇ ಮೆಟ್ಲಾಗುತ್ತೆ. ಕೆಲವರು ಕೇಳ್ತಾರೆ ಯಾವ ಜಾನರ್ ಸಿನಿಮಾ ಅಂತ. ನನಗನ್ಸುತ್ತೆ ಇದು ಎಲ್ಲ ಜಾನರ್ಗಳನ್ನು ಸೇರಿಸ್ಕೊಂಡಿರುವಂಥ ಒಂದು ಸಿನಿಮಾ.
ಈ ವಾತಾವರಣದಲ್ಲಿ ನಿಮ್ಮ ಸಿನಿಮಾ ಎಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಗಳಿಸಬೇಕು? ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಹೆಸರಿನಿಂದ ಬಸಿರಿನವರೆಗೆ, ಅಂದರೆ ಅಂತರಂಗದವರೆಗೆ ಒಂದು ಹೊಸತನದ ಅನ್ವೇಷಣೆ ಏನೋ ಒಂದು ನಡೀತಾ ಇರುವ ಹಾಗೆ ನನಗನ್ನಿಸ್ತದೆ. VikasaParva ಅಂತ ಈ ಸಿನಿಮಾದ ಹೆಸರು. ಈ VikasaParva ಅನ್ನುವಂಥ ಹೆಸರೇ ಒಂದು ಬೇರೆ ಏನನ್ನೋ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಒಂದು ಸಾಮಾನ್ಯ ದರ್ಜೆಯ ಫಿಲ್ಮ್ ಅಲ್ಲ, ಮಾಮೂಲಿಯಾಗಿ ಹೊರಟಂಥ ಒಂದು ನರೇಶನ್ ಅಲ್ಲ, ಏನೋ ಒಂದು ಬೇರೆ ಹೇಳಲಿಕ್ಕೆ ಹೊರಟಿದ್ದಾರೆ. ಅದರಲ್ಲೂ ಒಂದು 20-30ಕ್ಕೂ ಹೆಚ್ಚು ಚಿತ್ರಗಳನ್ನು ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಚಿರಪರಿಚಿತ ಅನ್ನಬಹುದಾದಂಥ ರೋಹಿತ್ ನಾಗೇಶ್ ಅವರು ಇದರ ಮುಖ್ಯ ಭೂಮಿಕೆಯಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅವರೇ ಹೇಳುವ ಪ್ರಕಾರ ತನ್ನ 30 ಚಿತ್ರಗಳಲ್ಲೇ ಇದು ನನ್ನ ಸಿಗ್ನೇಚರ್ ಚಿತ್ರ. ಅವರಿಗೆ ಸ್ವಾತಿ ಅನ್ನುವಂಥ ನೀವು ಹೆಣ್ಣುಮಗಳು ನೋಡಿದ್ದೀರಿ, ಅವರು ಧಾರಾವಾಹಿಯಲ್ಲಿ ವಿಲನ್ ಪಾತ್ರವನ್ನು ಮಾಡ್ತಾರೆ, ಬಹಳ ಒಳ್ಳೆಯ ಕಲಾವಿದೆ. ಅವರು ಇವರಿಗೆ ನಾಯಕಿಯಾಗಿ ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅನ್ಬು ಅರಸ್ ಅನ್ನುವರು ಮೌನದಲ್ಲೇ ಅವರು 3 ಚಿತ್ರಗಳನ್ನು ಮಾಡಿದ್ದಾರೆ. ಸೂರ್ಯ ಗ್ಯಾಂಗ್, ಅದ್ಭುತ, ಅಣ್ತಮ್ಮ. ಇವರು ಮತ್ತೆ ವಿಶ್ರುತ್ ನಾಯಕ್, ಇವರು ನಿರ್ದೇಶಕರು. ಈ ಸಿನಿಮಾಕ್ಕೆ ಕತೆ, ಚಿತ್ರಕಥೆಯನ್ನು ಬರೆದಿದ್ದಾರೆ. ಮತ್ತು 2 ಜನ ನಿರ್ಮಾಪಕರಲ್ಲಿ ಇವರು ಒಬ್ಬರು, ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಸಮೀರ್ ಅಂತ ಈ ಸಿನಿಮಾಕ್ಕೆ ಇದರ ಕಥೆಯನ್ನು ಒಪ್ಪಿ ಈ ಕಥೆ ಸಿನಿಮಾಗಿ ಬಂದಾಗ ಸಮಾಜಕ್ಕೆ ಒಂದು ಬೇರೆಯೇ ಏನನ್ನೋ ಒಂದು ಹೇಳುತ್ತೆ, ಹಾಗಾಗಿ ನನಗೆ ವ್ಯಾವಹಾರಿಕವಾದ ಚಿಂತೆ ಇಲ್ಲ, ಒಂದು ಒಳ್ಳೆಯ ಸಿನಿಮಾವನ್ನು ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ ಅನ್ನುವ ಆತ್ಮತೃಪ್ತಿ ಅಷ್ಟೇ ಸಾಕು ಅನ್ನುವ ಒಂದು ವಿಶಿಷ್ಟವಾದಂಥ ನಿರ್ಮಾಪಕ ಇವರಿಗೆ ದಕ್ಕಿದ್ದು ಪ್ರಾಯಶಃ ಈ ತಂಡದ ಭಾಗ್ಯ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ VikasaParva ಈಗಾಗಲೇ ಹಾಡುಗಳು ರಿಲೀಸ್ ಆಗಿದೆ, ಟ್ರೈಲರ್ ರಿಲೀಸ್ ಆಗಬೇಕು, ಮತ್ತು ಸಿನಿಮಾ ಈ 13ಕ್ಕೆ ಬಿಡುಗಡೆ ಆಗ್ತಾ ಇದೆ. ನಾಯಕ ರೋಹಿತ್, ಚಿತ್ರಕಥೆಯನ್ನು ಕಥೆಯನ್ನು ಬರೆದಂಥ ವಿಶ್ರುತ್ ನಾಯಕ್, ನಾಯಕಿ ಸ್ವಾತಿ ಮತ್ತು ನಿರ್ದೇಶಕ ಅನ್ಬು ಅರಸ್ ಇವರೊಟ್ಟಿಗೆ ನಡೆಸಿದಂಥ ಮಾತುಕತೆ ಪ್ರಾಯಶಃ ಈ ಸಿನಿಮಾದ ಒಂದು ಹೊಳಹನ್ನು, ಹರಹನ್ನು ಮತ್ತು ಈ ಸಿನಿಮಾ ಏನನ್ನ ಹೇಳಲಿಕ್ಕೆ ಹೊರಟಿದೆ ಅನ್ನೋದನ್ನು ನಿಚ್ಚಳವಾಗಿ ಹೇಳುತ್ತೆ. ಇದೊಂದು ಇಡೀಯದಾದಂಥ ಕುಟುಂಬ ಕೂತು ನೋಡುವಂಥ ಕೌಟುಂಬಿಕ ಸಿನಿಮಾ. ಎರಡು ಮುದ್ದು ಮಕ್ಕಳು ಆ ಟ್ರೇಲರಲ್ಲಿ ಕಾಣಿಸ್ಕೊಂಡ ರೀತಿಯೇ ಬಹಳ ಅಪರೂಪದ್ದು. ಹಾಗಾಗಿ ಈ ಸಿನಿಮಾವನ್ನು ಜನ ನಿರೀಕ್ಷೆ ಮಾಡಬಹುದು ಅಂತ ನನಗೂ ಕೂಡ ಅನ್ನಿಸಿತು. ಒಂದು ಒಳ್ಳೆಯ ತಂಡ, ಒಳ್ಳೆಯ ಪ್ರಯತ್ನ, ಕಣ್ಣಿಗೆ, ಮನಸ್ಸಿಗೆ, ಹೃದಯಕ್ಕೆ ಏಕಕಾಲದಲ್ಲಿ ಸ್ಪಂದಿಸಬಹುದಾದಂಥ ಸಿನಿಮಾ. ಬನ್ನಿ ಅವರ ಮಾತುಕತೆಯನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸುಮಾರು ಕಾಲದ ನಂತರ ಮತ್ತೆ ಭೇಟಿ ಮಾಡ್ತಾ ಇದ್ದೇವೆ ನಾವು.
ಹೌದು.
ಈ ಸಿನಿಮಾ ರಂಗಕ್ಕೆ ಬಂದು ನೀವು ಎಷ್ಟು ವರ್ಷ ಆಯಿತು?
2003 ಸರ್.
ಹೌದಲ್ಲ?
ಹಾಂ, 21 ವರ್ಷ ಆಯಿತು.
ಇಲ್ಲಿವರೆಗಿನ ಜರ್ನಿಯಲ್ಲಿ ಈ ಸಿನಿಮಾ ನಿಮ್ಮ ಬಹಳ ಮುಖ್ಯವಾದ ಪಾತ್ರವನ್ನು ಇಟ್ಕೊಂಡು ಬರ್ತಾ ಇದೆ ಅಂತ ಅಂದ್ಕೊಳ್ತೇನೆ.
ಖಂಡಿತ ಹೌದು 21 ವರ್ಷದ ಜರ್ನಿನಲ್ಲಿ ಇದೊಂದು ತುಂಬ ಅದ್ಭುತವಾದ ಮೈಲಿಗಲ್ಲು ಅಂತ ಹೇಳ್ಬೋದು.
ಅಲ್ವಾ? ಹ್ಞೂ ಹ್ಞೂ ಸೊ ಹೇಳಿ.
ಅಂದರೆ ಒಂದು ಮೈಲ್ ಸ್ಟೋನ್ ಅಂದರೆ ಒಂದು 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 ಪರ್ಟಿಕ್ಯುಲರ್ ಪಾಯಿಂಟನ್ನು ರೀಚ್ ಆದ ಒಂದು ಫೀಲು. ಸೊ ಮುಂದೆ ಇನ್ನೂ ಸಾಕಷ್ಟು ಹೋಗಬೇಕಾಗಿದೆ. ಸೊ ಹಾಗಾಗಿ ಒಂದು ನೆನಪಲ್ಲಿ ಉಳಿಯುವಂಥ ಮೈಲಿಗಲ್ಲು ಇದು.
ಇಷ್ಟು ವರ್ಷದ ಜರ್ನಿಯಲ್ಲಿ ಸಿನಿಮಾ ನಿಮಗೆ ಏನನ್ನು ಕೊಡ್ತು?
ಸಿನಿಮಾ ಒಂದು ಸಣ್ಣ ರೆಕಗ್ನಿಷನ್ನು, ಒಂದು ಸಂತೋಷ, ಆತ್ಮತೃಪ್ತಿ. ಇಷ್ಟು ಬಿಟ್ಟರೆ ಸಿನಿಮಾ ನನಗೆ ಅಗಾಧವಾಗಿ ಇನ್ನೂ ಏನೂ ಕೊಟ್ಟಿಲ್ಲ. ಕೊಡ್ಬೋದು ಅನ್ನೋ ದೃಢವಾದ ನಂಬಿಕೆ ಇದೆ.
<laughs> VikasaParva ನಿಮ್ಮ ಪಾತ್ರ ಮತ್ತು ನಿಮ್ಮ ಆಸಕ್ತಿ, ನಿಮ್ಮ ಕನಸಿನ ವಿಕಾಸದ ಪರ್ವವಾಗುವ ಸಾಧ್ಯತೆ ಇದೆಯಾ?
ಖಂಡಿತವಾಗ್ಲೂ ಸರ್, ಅದರ ಬಗ್ಗೆ ಒಂದು ಚೂರು 1% ಕೂಡ ಸಂಶಯ ಇಲ್ಲ ನನಗೆ. ಯಾಕೆಂದರೆ ಏನು ನಾವು ಬಲವಾಗಿ ನಂಬ್ತೀವೋ ಅದು ಸಾಧ್ಯ ಆಗುತ್ತೆ ಅನ್ನೋ ದೃಢವಾದ ವಿಶ್ವಾಸ ಇರೋ ಮನುಷ್ಯ ನಾನು. ಹಾಗಾಗಿ VikasaParva ಖಂಡಿತವಾಗ್ಲೂ ನಮ್ಮ ಆಶೋತ್ತರಗಳು ಏನಿದೆ, ಸಿನಿಮಾಯಿಂದ ನಮ್ಮ ಆಸೆಗಳು ಆಕಾಂಕ್ಷೆಗಳು ದೊಡ್ಡ ಮಟ್ಟಕ್ಕೆ ಏನೂ ಆಗುತ್ತೆ ಅನ್ನೋದಿಲ್ಲ.
ಸಿನಿಮಾ ಜನರನ್ನು ತಲುಪಬೇಕು, ಈ ಸಿನಿಮಾನ ಜನ ನೋಡಿ ಹೌದಪ್ಪ ಇವ್ರು ಒಂದೊಳ್ಳೆ ಸಿನಿಮಾ ಮಾಡಿದ್ದಾರೆ ಅನ್ನೋ ಒಂದು ಒಳ್ಳೆ ಮಾತಾಡಬೇಕು ಅನ್ನೋ ಒಂದು ದೃಢವಾದ ಆಸೆ ಇದೆ. ಸೊ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋ ವಿಶ್ವಾಸ ಇದೆ.
ನಿಮ್ಮ ಟೀಮನ್ನು ಪರಿಚಯ ಮಾಡಿ.
ಖಂಡಿತ ಸರ್. ಇವರು ಅನ್ಬು ಅರಸ್ ಅಂತ ಹೇಳಿ ನಮ್ಮ ಟೀಮ್ನ ಕ್ಯಾಪ್ಟನ್ ಆಫ್ the ship.
ಹಾಂ, ನಮಸ್ತೆ ಸರ್.
ನಮಸ್ತೆ ಸರ್.
ಇವರು ಸ್ವಾತಿ ಅಂತ ಹೇಳಿ ಈ ಚಿತ್ರದಲ್ಲಿ
ಸ್ವಾತಿ, ಇವರನ್ನು ಬೇರೆ ಬೇರೆ ಕಡೆ ನೋಡಿದ್ದೇನೆ ನಾನು. <laughs> ನಮಸ್ತೆ.
ನಮಸ್ತೆ.
ಈ ವಿಕಾಸ ಪರ್ವದಲ್ಲಿ ಫೀಮೇಲ್ ಲೀಡ್ ಇವರು.
ಹಾಂ,
ಮತ್ತು ವಿಶ್ರುತ್ ನಾಯಕ್ ಅಂತ ಈ ಸಿನಿಮಾ ಶುರುವಾಗೋದಕ್ಕೆ basically he is the main tool.
ಹ್ಞೂ
ಅವರಿಂದನೇ ಈ ಸಿನಿಮಾ ಶುರುವಾಗಿದ್ದು.
ಹ್ಞೂ
ಅವರು ಕತೆ, ಚಿತ್ರಕಥೆ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ.
ಹ್ಞೂ
ಜೊತೆಗೆ ಈ ಸಿನಿಮಾಕ್ಕೆ ಕಾರ್ಯಕಾರಿ ನಿರ್ಮಾಪಕರು ಕೂಡ ಹೌದು.
ಹ್ಞೂ
ಇದು ನಮ್ಮ ಸದ್ಯಕ್ಕೆ ಇಲ್ಲಿರೋ ಟೀಮು.
ನಿರ್ಮಾಪಕರು?
ನಿರ್ಮಾಪಕರ ಹೆಸರು ಬಂದು ಸಮೀರ್ ಅಂತ ಹೇಳಿ. ಅವರು ಕನ್ನಡಿಗ, ಬಟ್ ಇಲ್ಲಿರಲ್ಲ, ಡೆಲ್ಲಿಲಿರ್ತಾರೆ. ಅವ್ರ ಬಗ್ಗೆ ಒಂದು ಲೈನ್ ಹೇಳಬೇಕು ನಾನೀಗ.
ಹ್ಞೂ
ಈ ಸಿನಿಮಾದ ಕಥೆನ ನಮ್ಮ ನಿರ್ದೇಶಕರು ಮತ್ತು ಲೇಖಕರು ಕೂತ್ಕೊಂಡು ನಾನು ಒಟ್ಟಿಗೆ ಅವ್ರಿಗೆ ಕತೆ ಹೇಳಿದಾಗ, ಅವ್ರು ಸಿನಿಮಾದವರಲ್ಲ, ಅವ್ರು ನನಗೆ ಹೇಳ್ತಿದ್ರು, ಏನಾದರೂ ಸೋಷಿಯಲಿ ಒಂದು ಅಕ್ಲೈಮ್ ಆಗೋವಂಥದ್ದು ಏನಾದರೂ ಒಂದು ಮಾಡಬೇಕು, ಸಮಾಜಕ್ಕೆ ಏನಾದರೂ ಒಂದು ವಿಷಯ ನಮ್ಮ ಕಡೆಯಿಂದ ಹೋಗಬೇಕು ಅನ್ನೋ ಫೀಲ್ ಇಟ್ಕೊಂಡು ಮನುಷ್ಯ. ಸೊ ಯಾವಾಗ ಈ ಕತೆ ಹೇಳಿದ್ವೋ ಅವ್ರು ಒಂದೇ ಮಾತು ಹೇಳಿದ್ದು, ಇದು ಸಿನಿಮಾ ಆಗಬೇಕು, ಈ ಸಿನಿಮಾ ಮಾಡಿ, ಈ ಸಿನಿಮಾಕ್ಕೆ ನಾನಿರ್ತೀನಿ, ಬಂಡವಾಳ ಸಂಪನ್ಮೂಲ ಎಲ್ಲ ನಂದು, ಬಟ್ ಜವಾಬ್ದಾರಿ ಎಲ್ಲ ನಿಮ್ಮದು, ಸೊ ನೀವು ಸಿನಿಮಾ ಮಾಡಿ ಅಂಥೇಳಿ ಆ ಕ್ಷಣಕ್ಕೆ ಆನ್ the spot ನಮ್ಮ ಕಾರ್ಯಕಾರಿ ನಿರ್ಮಾಪಕರಿಗೆ ನೀವತ್ತಿಂದ ನೀವೇ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ನೀವು ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ಅವ್ರ ಕೈಗೆ 2 ಲಕ್ಷ ಕೊಟ್ಟು ಇವತ್ತಿಂದ ಸಿನಿಮಾ ಶುರು ಮಾಡಿ ಅಂತ ಹೇಳಿದ ಮಹಾನುಭಾವ ಅವರು.
ಹ್ಞೂ ಹ್ಞೂ
ಸೊ ಅವರ ಆ ಒಂದು ಒಳ್ಳೆಯ ಮನಸ್ಸಿಗೋಸ್ಕರ ಆದರೂ ಕೂಡ ಸರಿ, ಈ VikasaParva ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ಇದೆ ನನಗೆ.
ಸರಿ, ಸಿನಿಮಾದಿಂದ ಏನನ್ನು ಹೇಳಿ ಕೊಟ್ಟಿದ್ದೀರಿ? ಇದು ನಿಮ್ಮದು ಎಷ್ಟನೇ, ನಾಲ್ಕನೇ ಸಿನಿಮಾನ?
ಇದು ನನ್ನ ನಾಲ್ಕನೇ ಸಿನಿಮಾ ಸರ್.
ಹಿಂದೆ ಯಾವ ಸಿನಿಮಾ ಎಲ್ಲ ಮಾಡಿದ್ದೀರಿ?
ಹಿಂದೆ ಸೂರಿ ಗ್ಯಾಂಗ್ ಅಂತ ಒಂದು ಮಾಡಿದ್ದೆ, ಅದ್ಭುತ ಅಂತ ಒಂದು ಮಾಡಿದ್ದೆ, ಆಮೇಲೆ ಅಣ್ತಮ್ಮ ಅಂತ ಒಂದು, ಟೋಟಲ್ 3 ಸಿನಿಮಾ ಮಾಡಿದ್ದೆ.
ಹಾಂ ಹಾಂ, ಅದು ಹೇಗೆ ಆಯಿತು?
ಅದು ಅವರೇಜಾಗಿ ಆಗಿದೆ ಸರ್.
ಹಾಂ, ಈಗ ಬರ್ತಾ ಇರುವ ಸಿನಿಮಾಗಳಲ್ಲಿ ಈಗ ಕೃಷ್ಣಂ ಪ್ರಣಯ ಸಖಿ ಭೀಮಾದಿಂದ ಸ್ವಲ್ಪ ಸಿನಾರಿಯೋ ಚೇಂಜ್ ಆಗಿದೆ.
ಹೌದು ಸರ್, ಹೌದು
ಅದರ ನಂತರ ಬಂದ ಕೆಲವು ಸಿನಿಮಾಗಳು ಮತ್ತೆ ಆ ಬದಲಾದ ಸಿನಾರಿಯೋವನ್ನು ಸಂಪೂರ್ಣ ಕರ್ಬ್ ಮಾಡುವ ರೀತಿಯು ಕಾಣ್ತಾ ಇದೆ. ಸೊ ಎರಡೂ ರೀತಿಯ ಶೇಡ್ ಕಾಣ್ತಾ ಇದೆ.
ಹೌದು ಹೌದು ಹೌದು.
ಆದರೂ ಸಿನಿಮಾ ಎಲ್ಲೋ ಒಂದು ಕಡೆ ಜನರನ್ನು ಸೆಳೆಯುವ ದಿಕ್ಕಿನತ್ತ ವಾಲಿದೆ. ಈ 10-11 ತಿಂಗಳ ಒಟ್ಟು ನಿರಾಸೆಯ ಪರ್ವವನ್ನು ನೋಡಿದ್ರೆ VikasaParva, ಈ ವಿಕಾಸದ ಒಂದು ನಿಮ್ಮ ಆಲೋಚನೆ ಏನಿದೆಯಲ್ಲ, ಅದನ್ನು ಮನರಂಜನಾತ್ಮಕವಾಗಿ ಹೇಗೆ ಹೇಳಿಕೊಟ್ಟಿದ್ದೀರಿ?
ಹ್ಞೂ ಹ್ಞೂ ಹೌದು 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 ಹೌದು. ಹಾಂ ಸರ್, ಹೇಳಿದ್ದೀವಿ ಸರ್ ನಾವು. ಇದು ಬಂದು ಒಂದು ಕಂಟೆಂಟ್ ಸಿನಿಮಾ, ಒಂದು ಮೆಸೇಜ್ ಹೇಳುವಂಥ ಸಿನಿಮಾ, ಒಂದು ಆರ್ಟ್ ಫಾರ್ಮಲ್ಲೇ ಮಾಡುವಂಥ ರೀತಿಯಲ್ಲೇ ಫಸ್ಟ್ ಇದ್ದಿದ್ದು. ಆದರೆ ನಿರ್ಮಾಪಕರ ಪ್ರೋತ್ಸಾಹ ಸಿಕ್ಕಿದ ಮೇಲೆ ಇದನ್ನ ಕಮರ್ಷಿಯಲಿ ಹೆಂಗೆ ತಗೊಂಡು ಹೋಗಬೇಕು ಅಂದ್ಬಿಟ್ಟು ರೈಟ್ರು ನಾನು ಕೂತ್ಕೊಂಡು ಡಿಸ್ಕಸ್ ಮಾಡಿ ಒಂದಷ್ಟು ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲಿ ನೋಡಿದ್ರು ನಿಮಗೆ ಮೆಸೇಜ್ ಇರುತ್ತೆ, ಜೊತೆಗೆ ಎಂಟರ್ಟೈನ್ ಆಗು ಇರುತ್ತೆ, ಆ ಥರದ್ದೇ ಹೋಗಿದ್ದೆ. ಅದು ಚಿತ್ರಕಥೆ ನೀವು ಸಿನಿಮಾ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅದು ಫೀಲ್ ಮಾಡ್ತೀರ.
ರೋಹಿತ್, ನಿಮ್ಮ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಇದು ನಿಮ್ಮ ಮೈಲಿಗಲ್ಲು ಮತ್ತು ನೀವೇ ಇಡೀ ಸಿನಿಮಾದಲ್ಲಿ ನಾಯಕನಾಗಿ ನಿಮ್ಮ ಹೆಗಲ ಮೇಲೆ ಹೊತ್ತು ಈ ಸಿನಿಮಾವನ್ನು ಸಾಕ್ತಾ ಇದ್ದೀರಿ.
ಖಂಡಿತ.
ಏನು ಅನ್ನಿಸ್ತದೆ ಈ ಹೊತ್ತಿನಲ್ಲಿ, ಈ ಈ ಈ ವಾತಾವರಣದಲ್ಲಿ ನಿಮ್ಮ ಸಿನಿಮಾ ಎಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಗಳಿಸ್ಬೋದು?
ಸರ್, ಉದ್ದೇಶ ಸ್ಪಷ್ಟವಾಗಿದ್ದರೆ ಯಾವುದೇ ಒಂದು ಕೆಲಸ ಮಾಡುವಾಗಲೂ ನಾವು ಯಾಕೆ ಕೆಲಸ ಮಾಡ್ತಿದ್ದೀವಿ ಅನ್ನೋ ಅರಿವು ಪ್ಲಸ್ ಉದ್ದೇಶ, ಧ್ಯೇಯೋದ್ದೇಶ ಅಂತ ಏನು ಕರಿತೀವಿ, ಅದು ಸ್ಪಷ್ಟವಾಗಿದ್ದರೆ ಅದು ಈಡೇರುತ್ತೆ ಅನ್ನೋ ಒಂದು ದೃಢವಾದ ವಿಶ್ವಾಸ ಇದೆ. ನಾನೊಬ್ಬ basically personality development trainer, corporate training ಮಾಡ್ತೀನಿ. ಸೊ ಆ ಮಾನದಂಡದಲ್ಲಿ ಹೇಳುವಾಗ ಇದು ಸಾಧ್ಯ ಅಂತ ಒಳಗಡೆ ಅನಿಸಿದರೆ ಅದು ಸಾಧ್ಯ, ಇದು ಸಾಧ್ಯನೋ ಇಲ್ವೋ ಅಂತ ಅನಿಸಿದರೆ ಅದು ಸಾಧ್ಯನೇ ಇಲ್ಲ.
ಕರೆಕ್ಟ್.
ಸೊ ನಮಗೆ ಸಾಧ್ಯ ಅಂತ ಅನಿಸಿದೆ ಅಂದರೆ ವಿಶ್ವಾಸದಲ್ಲಿ 100% ಇರಬೇಕಂತೆ. 99.99% ಇದ್ದರೆ ಅದು ವಿಶ್ವಾಸ ಅಲ್ಲ. ಒಂದು 0.01% ಅನುಮಾನ ಇದೆಯಲ್ಲ, ಅದು ಸೋಲಿನ ಮೊದಲನೇ ಮೆಟ್ಲಾಗುತ್ತೆ. ಸೊ ನಮಗೆ 100% ವಿಶ್ವಾಸ ಇದೆ.
ಮತ್ತೆ ಜಗತ್ತನ್ನು ಗೆಲ್ಲುವ ಮೊದಲು ಜಗಲಿಯನ್ನು ಗೆಲ್ಲು ಅಂತಾರೆ.
ನಾವೇನು
ಈಗ ಬೇರೆಯವ್ರಿಗೆ ಎಷ್ಟು ಆಸಕ್ತಿ, ಬೇರೆಯವ್ರಿಗೆ ಎಷ್ಟು ಇಷ್ಟ ಆಗುತ್ತೋ ಅನ್ನೋದು ಪ್ರಶ್ನೆಕ್ಕಿಂತ ಅದರ ಒಳಗಡೆ ಇನ್ವಾಲ್ವ್ ಆದವರಿಗೆ ಎಷ್ಟು ಇಷ್ಟ ಆಗಿದೆ ಅನ್ನೋದು ಬಹಳ ಮುಖ್ಯ.
ಹೌದು ಹೌದು.
ಸೊ ಸ್ವಾತಿ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸು, ಈ ಸಿನಿಮಾ ಇದೊಂದು ಬೇರೆ ರೀತಿಯ ಪಾತ್ರ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ ನಾನು.
ಖಂಡಿತ ಸರ್.
ಹಾಂ.
ಯಾಕೆಂದರೆ ಇಷ್ಟು ವರ್ಷ ಎಲ್ಲರೂ ನೋಡಿದ ಹಾಗೆ ನಾನು ಸೀರಿಯಲ್ಗಳಲ್ಲಿ ವಿಲನ್ ಕ್ಯಾರೆಕ್ಟರ್ಗಳನ್ನೇ ಮಾಡ್ಕೊಂಬಂದಿದ್ದೆ. ಸೊ ಅಲ್ಲಿಗಿಂತ ಈ ಒಂದು ಸಿನಿಮಾ ನನ್ಗೆ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ. ಒಂದು ಹೋಮ್ ಮೇಕರ್, ಒಂದು ಪಾಸಿಟಿವ್ ಆಟಿಟ್ಯೂಡ್ ಇರೋವಂಥ ಹೆಣ್ಮಗಳು, ಬಟ್ ತಪ್ಪು ಅಂತಂದ್ರೆ ಅದನ್ನ ಯಾವಾಗಲೂ ತಪ್ಪು ಅಂತ ಖಂಡಿಸಿ ನಿಲ್ಲುವಂಥ ಒಂದು ಕ್ಯಾರೆಕ್ಟರ್ನ ಮಾಡಿದ್ದೀನಿ. ನನಗೆ ಆ್ಯಕ್ಟಿಂಗಿಗೂ ತುಂಬಾನೇ ಸ್ಕೋಪ್ ಸಿಕ್ಕಿದೆ ಆ್ಯಂಡ್ ತುಂಬ ಹೌದು ಹೌದು, ಆ್ಯಂಡ್ ತುಂಬ ಕಲ್ತಿದ್ದೀನಿ ನಾನು.
ಸ್ಪೇಸು ಕೂಡ ಸಿಕ್ಕಿದೆ ಅಂದ್ಕೊಳ್ತೇನೆ.
So it's a different experience ನನಗಂತೂ.
ಅಲ್ಲ, ಹೆಣ್ಮಕ್ಳು ತಪ್ಪಿಲ್ಲದೆ ಇದ್ರೂ ತಪ್ಪು ಅನ್ನೋದೇ ಜಾಸ್ತಿ, ಇನ್ನು ತಪ್ಪಿದ್ದಾಗ ತಪ್ಪು ಅನ್ನೋದಕ್ಕೆ ನಿಜ.
ಈಗ ಅದು ಅವ್ರಕ್ಕಿಂತ ಹೆಚ್ಚು ನಮಗೆ ಜಾಸ್ತಿ ಅಳ್ತಾ ಇದೆಯೋ ಅಂತ ಅನಿಸ್ತಾ ಇದೆ. ಈಗ ತಪ್ಪು ಮಾಡಿದಾರ ಇಲ್ವೋ ಅಂತ ಇಲ್ಲೂ ತೀರ್ಮಾನ ಆಗ್ಬೇಕು.
ಹೌದು ಸರ್.
ಈಗ
ಇವ್ರಿಗೊಂದು ಪ್ರಶ್ನೆ ಕೇಳಿದ್ರಿ, ಆ ಪ್ರಶ್ನೆ ನನಗೆ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಈಗ ಪ್ರಾಯೋಗಿಕ ಸಿನಿಮಾ ಅಥವಾ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಮತ್ತು ಕಮರ್ಷಿಯಲ್ ಸಿನಿಮಾ, ಇದಕ್ಕೆ ಡಿಫ್ರೆನ್ಷಿಯೇಷನ್ ಹೆಂಗಾಗುತ್ತೆ ನಾರ್ಮಲಿ ಪ್ರೇಕ್ಷಕನಲ್ಲಿ ಅಂದರೆ, ಈ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಥವಾ ಅವಾರ್ಡ್ಸ್ ಬರುವಂಥ ಸಿನಿಮಾ, ಈಗ ಅವಾರ್ಡ್ಸ್ ಬರುವಂಥದ್ದು ಅನ್ನೋದಕ್ಕಿಂತ ಅವಾರ್ಡ್ಸ್ಗೋಸ್ಕರನೇ ಮಾಡೋ ಸಿನಿಮಾ ಅಂತ ಒಂದು ಕೆಟಗರಿ ಬೇರೆ
ಅಥವಾ ಅವಾರ್ಡ್ ತೆಗೆದುಕೊಳ್ಳುವಂಥದಕ್ಕೋಸ್ಕರನೇ ಮಾಡುವ ಸಿನಿಮಾ ಮತ್ತು ಅದರ ನಂತರದ ಮಾಡುವ ಕೆಲವು ಕೆಲಸಗಳು, ಅದೆರಡು ಸೇರ್ತವೆ ಈಗ.
ಮಾಡಿದಂಥ ಸಿನಿಮಾ. ಹೌದು, ಹಾಂ. ಸೊ ಆ ಕೆಟಗರಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಎಲ್ಲವನ್ನೂ ಕಡಿಮೆ ಖರ್ಚಲ್ಲಿ ತುಂಬ ಸಿಂಪಲಾಗಿ ಹೇಳ್ಬಿಟ್ರೆ ಸಾಕು, ನಾವು ಹೇಳೋ ವಿಷಯ ಅಷ್ಟೇ ಏನೋ ಆಗ್ಬಿಡುತ್ತೆ ಅನ್ನೋ ಒಂದು ಫೀಲಿಂಗಲ್ಲಿ ಆ ಸಿನಿಮಾಗಳು ನಡೀತಾವೆ. ಅದು ನಾನು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಜಾಸ್ತಿ ಆ ಥರ ಪಿಕ್ಚರೈಸ್ ಆಗ್ತವೆ.
ಇನ್ನು ಕಮರ್ಷಿಯಲ್ ಸಿನಿಮಾ ಅಂದರೆ ಏನೂ ಹೇಳದಿದ್ರೂ ಪರವಾಗಿಲ್ಲ, ಫುಲ್ಲು ಎಂಟರ್ಟೈನ್ಮೆಂಟು, ಕಮರ್ಷಿಯಲ್ ಎಲ್ಲವನ್ನೂ ವೈಭವೀಕರಿಸಿದರೆ ಓಡ್ಬಿಡುತ್ತೆ ಅನ್ನೋ ಒಂದು ಅದನ್ನು ಭ್ರಮೆ ಅಂತ ನಾನು ಕರಿತೀನಿ.
ಹೊಡೆ ಬಡಿ ಕಡಿ. ಹಾಂ, ಹೌದು
ಬೇರೆಯವ್ರು ಹೆಂಗೆ ಅನ್ಕೋತಾರೆ ನಂಗೆ ಸಂಬಂಧ ಇಲ್ಲ.
ಹೌದು.
ಸೊ ಆ ಥರದ್ದು ಇನ್ನೊಂದು ನಡೀತದೆ. ನಮ್ಮ ಸಿನಿಮಾ ಹೆಂಗಿದೆ ಅಂದರೆ, ಏನು ಹೇಳೋಕೆ ಕೊಟ್ಟಿವೋ ಅದನ್ನು ತುಂಬ ಮನರಂಜನಾತ್ಮಕವಾಗಿ, ಪ್ಲಸ್ ಸಿನಿಮಾ ಎಲ್ಲಿ ಯಾವ ಥರ ಕೇಳುತ್ತೋ ಆ ದೃಶ್ಯ ಮಾಧ್ಯಮಕ್ಕೆ ಬೇಕಾಗಿರುವಂತಹ ಎಲ್ಲವನ್ನೂ ಒದಗಿಸಿಕೊಟ್ಟು ಮಾಡಿರೋಂಥ ಸಿನಿಮಾ ಇದು. ಹಾಗಾಗಿ ಇದನ್ನು ನೀವು ಯಾವ ಥರ ಸಿನಿಮಾ ಅಂತ ಹೇಳೋದಕ್ಕಿಂತ ಇದು ಎಲ್ಲರೂ ನೋಡೋಂಥ ಸಿನಿಮಾ. ಕೆಲವರು ಕೇಳ್ತಾರೆ ಯಾವ ಜಾನರ್ ಸಿನಿಮಾ ಅಂತ. ನನಗನ್ಸುತ್ತೆ ಇದು ಎಲ್ಲ ಜಾನರ್ಗಳನ್ನು ಸೇರಿಸ್ಕೊಂಡಿರುವಂಥ ಒಂದು ಸಿನಿಮಾ.
ವಿವೇಚನೆಯಿಂದ ಹೋರಾಡಿದರೆ ವಿಕಾಸ ಪರ್ವಕ್ಕೆ ಬುನಾದಿ ಬುನಾದಿ.
ಅಲ್ಲ, ನಿಮ್ಮ ಟ್ರೈಲರನ್ನು ನೋಡಿದಾಗ ನನಗನ್ಸಿದ್ದು ಒಂದು ಇಡೀ ಕುಟುಂಬ ನೋಡಬಹುದಾದಂಥ ಸಿನಿಮಾ ಅಂತ ಒಂದು ಫೀಲನ್ನು ಅದು ಪ್ರಥಮವಾಗಿ ಕೊಡ್ತದೆ.
ಹೌದು ಸರ್,
ಇನ್ನೊಂದು ಅದರ ಒಳಗಡೆ ಏನೋ ಒಂದು ಸಸ್ಪೆನ್ಸು ರನ್ ಆಗ್ತದೆ ಅಂತಲೂ ಅನಿಸ್ತದೆ. ಆಮೇಲೆ ಕೆಲವು ಕೌತುಕವಾದಂಥ ಒಂದು ಟ್ವಿಸ್ಟ್ಗಳು ಇದೆ ಅಂತಲೂ ಒಂದು ಹಿಂಟನ್ನು ಕೊಡ್ತದೆ ಟ್ರೈಲರ್.
ಹೌದು ಸರ್,
ಬಹುಶಃ ಟ್ರೈಲರ್ ಮಾಡಬೇಕಾದ ಕೆಲಸ ಅಷ್ಟೇ.
ಹೌದು
ಹಾಗಾಗಿ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಮತ್ತು ಇದು ಎಲ್ಲಿ ಹೆಚ್ಚು ಫೋಕಸ್ ಆಗುತ್ತೆ ಅಥವಾ ಯಾರನ್ನು ಹೆಚ್ಚು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ನಿಮಗೆ ಇಲ್ಲಿ ಈಗ ಅನಿಸ್ತಾ ಇದೆ ಅಂತ?
ಸರ್. ನಾನು ಬಲವಾಗಿ ನಂಬಿರೋದು ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ. ನಾವು ಯಾರು ಎಷ್ಟೇ ಯಾವ್ಯಾವುದೋ ಥರದ ಪಬ್ಲಿಸಿಟಿ ಮಾಡಿದರೂ ಸಿನಿಮಾ ಮುಗಿಸ್ಕೊಂಡು ಹೊರಗಡೆ ಬರೋ ಪ್ರೇಕ್ಷಕ ಈ ಸಿನಿಮಾ ಚೆನ್ನಾಗಿದೆ ಅನ್ನೋ ಫೀಲನ್ನು ನಾಲ್ಕು ಜನ ಕೊಟ್ಟರೆ ಖಂಡಿತವಾಗ್ಲೂ ಅದು ಸಕ್ಸಸ್ ಆಗುತ್ತೆ.
ಸತ್ಯ.
ಸೊ ಆ ಫೀಲ್ ಗುಡ್ ಫ್ಯಾಕ್ಟ್ರ್ ಕೊಡೋದಕ್ಕೆ ಏನು ಬೇಕೋ ಆ ಕಂಟೆಂಟ್ ಸಿನಿಮಾದಲ್ಲಿದೆ. ಸಿನಿಮಾ ನೋಡೋ ಪ್ರತಿಯೊಬ್ಬನಿಗೂ ಕೆಲವು ಕ್ಷಣ ಕನೆಕ್ಟ್ ಆಗಿಬಿಡ್ತಾನೆ, ಓ ಹೌದಲ್ವಾ, ಇದು ನನ್ನ ಲೈಫಲ್ಲೂ ಆಗ್ಬಿಟ್ರೆ ಹೇಗೆ, ಅಥವಾ ನನಗೆ ಬೇಕಾದವ್ರ ಜೀವನದಲ್ಲಿ ಈ ಥರದ್ದು ನಡಿಬೋದಾ ನಡಿಬಾರ್ದಾ, ಈ ಥರ ಒಂದು ಪ್ರಶ್ನೆಗೆ ತನ್ನನ್ನು ತಾನು ಒಳಪಡಿಸ್ಕೊಳ್ಳುವಂಥ ಕಂಟೆಂಟ್ ಸಿನಿಮಾದಲ್ಲಿರೋದ್ರಿಂದ ನಮಗೊಂದು ಕಾನ್ಫಿಡೆನ್ಸ್ ಇದೆ ಸರ್.
ಮತ್ತು ಈಗ ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾದ ಕಂಟೆಂಟ್ ಅನ್ನುವಂಥ ಒಂದು ಪರಿಧಿ ಏನಿದೆಯಲ್ಲ, ಅದು ಅದರ ತನ್ನ ರೂಪವನ್ನು ಬದಲಾಯಿಸಿಕೊಂಡಿದೆ.
ಹೌದು,
ಈಗ ಮೊದಲು ಸಿನಿಮಾ ಅಂದರೆ ಇಷ್ಟು, ಹೀಗೆ ಮತ್ತು ಈ ರೀತಿಯ ಚಲನೆ ಅಂತಿತ್ತು. ಈಗ ಹಾಗಿಲ್ಲ. ಈಗ ಅದರ ಸಿನಿಮಾದ ಒಟ್ಟು ಭಾಷೆ ಮತ್ತು ಪರಿಭಾಷೆ, ಅದರ ಅಭಿವ್ಯಕ್ತಿಯ ಸ್ವರೂಪ ಬದಲಾಗಿದೆ.
ಸಂಪೂರ್ಣ ಬದಲಾಗಿದೆ. ಹೌದು
ಆದರೆ ಒಂದೇ ಒಂದು ಬದಲಾಗಲಿಲ್ಲ, ಏನು? ನೀವು ಕನೆಕ್ಟ್ ಆಗೋದು. ಈಗ ನೋಡುವ ಹೃದಯ ಮನಸ್ಸುಗಳನ್ನು ನೀವು ಎಷ್ಟು ಮಟ್ಟಿಗೆ ಎಳೆತೀರಿ, ಅವನನ್ನು ಎಷ್ಟು ಮಟ್ಟಿಗೆ ಸಿನಿಮಾದ ಒಳಗೆ ಸೇರಿಸ್ಕೊಳ್ತೀರಿ ಅನ್ನೋದು ಅದು ಕಾಲಾತೀತವಾದದ್ದು, ಅದು ಯಾವತ್ತೂ ಬದಲಾಗೋದಿಲ್ಲ.
ಹೌದು
ಬಟ್ ಅಲ್ಲಿ ನಿರ್ದೇಶಕನ ಶ್ರಮ, ಅವರು ನಿರ್ಮಾಣ ಮಾಡಿದ ಪಾತ್ರಗಳು, ಆ ಪಾತ್ರಗಳ ಮೂಲಕ ಅವನು ಹೇಳುವ ಕಥೆ ಅದು ಎಷ್ಟು ಪವರ್ಫುಲ್ ಆಗಿರುತ್ತೆ ಅನ್ನೋದು ಬಹಳ ಮುಖ್ಯ.
ಹೌದು ಸರ್.
ಈಗ ನಿಮ್ಮಂಥ ಸಿನಿಮಾ ಒಂದು ಹೆಸರಿಂದಲೇ ಅದೇನೋ ಹೇಳುತ್ತೆ, ಏನು ಈ ಸಿನಿಮಾ ಮಾಮೂಲಿ ಸಿನಿಮಾ ಅಲ್ಲ, ಇದನ್ನು ನಾವು ಬೇರೆ ರೀತಿಯಲ್ಲಿ ನೋಡಲಿಕ್ಕೆ ಸ್ವಲ್ಪ ತಯಾರಿಯಾಗೇ ಬರಬೇಕು ಅನ್ನುವಂಥದ್ದನ್ನು ಏನೋ ಒಂದು ಹೇಳ್ತಾ ಇದೆ ಅದು. ಸೊ ಆ ದಿಕ್ಕಿನಲ್ಲಿ ಸರ್ ನೀವು ಇಷ್ಟು ರಾಜ್ಯ ಎಲ್ಲ ತಿರುಗಾಡಿ ಬಂದಿದ್ದೀರಿ, ಪ್ರಚಾರದ ಒಂದು ಹಂತವನ್ನು ರೌಂಡಪ್ ಆಗಿದೆ.
ಹೌದು ಸರ್, ಹೌದು
ಏನು ನಿಮಗೆ ಜನರ ಮೂಲಕ ನೀವು ಕಂಡುಕೊಂಡದ್ದೇನು?
ಜನರ ಪ್ರತಿಸ್ಪಂದನೆ ಏನು?
ಜನರ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ, ನಮ್ಮ ಹೋರಾಟ ನಮ್ಮ ಸಿನಿ ಫೀಲ್ಡಲ್ಲೇ ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಎಲ್ಲರೂ ಇಷ್ಟು ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಏನಕ್ಕೆ ಈ ಥರ ಪ್ರಚಾರ ಮಾಡ್ತಾ ಇದ್ದೀರಾ, ಬೆಂಗಳೂರಲ್ಲೇ ಹೇಳ್ಬಿಟ್ರೆ ಎಲ್ಲ ಕಡೆ ರೀಚ್ ಆಗುತ್ತೆ ಅನ್ನುವಂಥದ್ದು ಹೇಳಿದ್ರು. ಇಲ್ಲ,
ಅದೇನು ಮೂಡ ಕೇಸ ಅದು?
ಇದು
ಬೆಂಗಳೂರಲ್ಲಿ ಹೇಳಿದ್ರೆ ಇಡೀ
ಇದು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಪ್ರತಿ ಕರ್ನಾಟಕದ ಎಲ್ಲ ಜನರು ಈ ಸಿನಿಮಾನ ತಪ್ಪದೇ ನೋಡಬೇಕು. ಸ್ಪೆಷಲಿ ಸ್ಟೂಡೆಂಟ್ಸು ನೋಡಬೇಕು. ಯಾಕಂದರೆ ಫಸ್ಟ್ ಬರೋದೇ ಥಿಯೇಟ್ರಿಗೆ ಕಾಲೇಜ್ ಸ್ಟೂಡೆಂಟ್ಸ್ ಬರ್ತಾರೆ. ಈಗ ಆ ನಂತರ ಹೋಗ್ಬಿಟ್ಟು ಮನೇಲಿ ಹೇಳಿದಾಗ ಮನೇಲಿ ಕೇಳ್ಬಿಟ್ಟೆ ಬಂದಿರ್ತಾರೆ, ಯಾವುದೋ ಒಂದು ಕ್ಲಾಸಲ್ಲೋ ಅಥವಾ ಕ್ಲಾಸ್ ಇಲ್ಲದೆ ಇದ್ದಾಗ ನೋಡಿರ್ತಾರೆ. ಒಳ್ಳೆ ಸಿನಿಮಾ ಅಂದರೆ ಹೇಳ್ತಾರೆ. ಟೋಟಲಾಗಿ ಒಂದು ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ತಕ್ಕಂಥ ಸಿನಿಮಾ. ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಒಂದು ಅಲರ್ಟ್ ಕೊಡುವಂಥ ಸಿನಿಮಾ ಇದೆ. ತಿದ್ದುಕೊಳ್ಳೋಕ್ಕೆ ಒಂದಷ್ಟು ವಿಷಯಗಳಿದೆ ಇದರಲ್ಲಿ.
ನಮ್ಮ ಡೈರೆಕ್ಟರ್ ಪ್ರಕಾರ ಎಲ್ಲರೂ ನೋಡಬೇಕಾದ ಸಿನಿಮಾ ಅಲ್ವಾ ಸರ್?
ಹೌದು ಸರ್, ಖಂಡಿತ ಸರ್.
ಸಿನಿಮಾ ಗೆಲುವು ಅಂದರೆ ಹಾಗೇನೆ, ಅದು ಸಮಗ್ರವಾಗಿ ಎಲ್ಲರನ್ನೂ ಎಳೆದಾಗ ಮಾತ್ರ ಒಂದು ಗೆಲುವು ಅಂತ ಬರ್ಲಿಕ್ಕೆ ಸಾಧ್ಯ.
ಹೌದು ಸರ್, ಹೌದು ಸರ್,
ಒಂದು ವರ್ಗವನ್ನು ಗೆದ್ದರೆ ಅದು ಸಿನಿಮಾದ ಗೆಲುವು, ದುಡ್ಡಿನ ಗೆಲುವಾಗ್ಬೋದು, ಆದರೆ ಸಿನಿಮಾದ ಒಟ್ಟು ಉದ್ದೇಶ ಅದು ಅಲ್ಲ ಅಂತ ಅನ್ಸು.
ಹೌದು ಹೌದು.
ಕುಟುಂಬ ಅಂದಮೇಲೆ ಒಳ್ಳೆದವನು ಇರ್ತಾನೆ, ಕೆಟ್ಟವನು ಇರ್ತಾನೆ, ಎಲ್ಲರೂ ಕುಟುಂಬ ಅಂದ ಕೂಡಲೇ ದೇವ್ರ ಪೂಜೆ ಮಾಡ್ಕೊಂಡೇ ಕೂತ್ಕೊಳ್ಳೋರು ಇರುವುದಿಲ್ವಲ್ಲ, ಬೇರೆ ಬೇರೆ ಇದ್ರು ಇರ್ತಾರೆ.
ಹೌದು.
ಸೊ ಸ್ವಾತಿ ಅವರೇ, ನಿಮಗೆ ಈ ಸಿನಿಮಾದ ಒಳಗೆ ಒಂದು ಪಾತ್ರಧಾರಿಯಾಗಿ ಮತ್ತು ಪ್ರಚಾರದಲ್ಲೂ ನೀವು ಭಾಗವಹಿಸಿದ್ದ ಹಿನ್ನೆಲೆಯಲ್ಲಿ ಈ ಸಿನಿಮಾ ಎಷ್ಟರ ಮಟ್ಟಿಗೆ ಜನರಿಗೆ ಅದು ಕನೆಕ್ಟ್ ಆಗ್ಬೋದು ಮತ್ತು ಜನ ಎಷ್ಟರ ಮಟ್ಟಿಗೆ ಆಸಕ್ತಿಯನ್ನು ತೋರಿಸಿದ್ದಾರೆ ಅಂತ?
ಇಲ್ಲ, ನಾವು ಅಂದ್ರೆ ಇವಾಗ ನೀವು ಹೇಳ್ದಂಗೆ ಎಲ್ಲ ಕಡೆ ನಾವೆಲ್ಲ ಡಿಸ್ಟ್ರಿಕ್ಟ್ಗೂ ಹೋಗಿ ಇದು ಮಾಡಿದಾಗ ಕೆಲವು ಕಾಲೇಜಸ್ ಕೂಡ ನಾವು ವಿಸಿಟ್ ಮಾಡಿದ್ವಿ. ಅಲ್ಲಿ ಕಾಲೇಜಸ್ ಸ್ಟೂಡೆಂಟ್ಗೂ ನಾವು ಹೇಳಿದ್ವಿ, ಲೈಕ್ ಏನಕ್ಕೆ ನೀವು ಸಿನಿಮಾ ನೋಡಬೇಕು ಅಂದರೆ, ಇವಾಗ ಅವರೇ ನಮ್ಮ ನೆಕ್ಸ್ಟ್ ಫ್ಯೂಚರು. ಸೊ ನಮ್ಮ ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇದೆ ಸರ್, ಡೆಫಿನೆಟ್ಲಿ. ಅವಾಗಲೇ ನೀವು ಹೇಳ್ದಂಗೆ ನಮ್ಮ ಟ್ರೈಲರ್ ನೋಡ್ಬಿಟ್ಟು ಏನೇನು ಅಂಶಗಳಿದೆ ಅಂತ ಹೇಳಿದ್ರು, ಅಷ್ಟೂ ಅಂಶಗಳು ನಮ್ಮ ಒಂದು ಸಿನಿಮಾದಲ್ಲಿದೆ. ಸೊ ನಮಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಸಿಕ್ಕಿದೆ ಆ್ಯಂಡ್ ನನಗೆ ನಂಬಿಕೆ ಇದೆ, ಸಿನಿಮಾ ನೋಡಿ ಫಸ್ಟ್ ಏನು ಥಿಯೇಟ್ರಿಂದ ಫಸ್ಟ್ ಪಾರ್ಟ್ ಆಡಿಯನ್ಸ್ ಬರ್ತಾರೋ ಅವ್ರಿಗೆ ಒಂದು ಮನ್ಸಿಗೆ ಮುಟ್ಟುತ್ತೆ, ಹೌದು ಕರೆಕ್ಟು, ಎಲ್ಲೋ ಇಲ್ಲಿ ನನ್ನ ಲೈಫಲ್ಲಿ ಇದಾಗಿದೆ ಅಥವಾ ಆಗಬಹುದು, ನಾವೇನು ಎಚ್ಚರಿಕೆ ವಹಿಸ್ಬೇಕು, ನಾವೇನು ತಪ್ಪು ಮಾಡಿದೀವಿ ಅಥವಾ ಮಾಡಬಾರ್ದು ಅನ್ನೋದು ಖಂಡಿತ ಗೊತ್ತಾಗತ್ತೆ. ನಮ್ಗಂತೂ ರೆಸ್ಪಾನ್ಸ್ ಇದುವರೆಗೂ ಚೆನ್ನಾಗಿ ಸಿಕ್ಕಿದೆ. ಲೈಕ್ ಎಲ್ಲರೂ ನೀಟಾಗಿ ಕನೆಕ್ಟ್ ಆಗ್ತಾ ಇದ್ದಾರೆ ನಮಗೆ. ನೆಕ್ಸ್ಟು 13ನೇ ತಾರೀಕು.